ಜೆಡಿಎಸ್ನ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ ರಣಕಹಳೆ ಮೊಳಗಿಸೋದಕ್ಕೆ ಎಲ್ಲಾ ಸಿದ್ಧತೆಗಳು ನಡೆದಿವೆ. ಇವತ್ತು ಹಾಸನ ಜಿಲ್ಲೆಯಲ್ಲಿ ಜನಕಲ್ಯಾಣ ಸಮಾವೇಶ ನಡೀತಾ ಇದೆ. ಹಾಸನದ ಎಸ್ ಎಂ ಕೃಷ್ಣ ನಗರದಲ್ಲಿ ಬೃಹತ್ ವೇದಿಕೆ ನಿರ್ಮಾಣ ಆಗಿದೆ. ಈ ಕ್ರೀಡಾಂಗಣದಲ್ಲಿ ನಡೆಯುವಂತ ಬೃಹತ್ ಕಾರ್ಯಕ್ರಮ ಇದು. ಕಾಂಗ್ರೆಸ್ಗೆ ಮತ್ತಷ್ಟು ಬಲ ತುಂಬುವಂತ ಕಾರ್ಯಕ್ರಮ. ಜೆಡಿಎಸ್ಗೆ ಠಕ್ಕರ್ ಕೊಡೋದಕ್ಕೆ ಅಂತ ಕಾಂಗ್ರೆಸ್ ನಾಯಕರು ಜೆಡಿಎಸ್ ಭದ್ರಕೋಟೆಯಲ್ಲೇ ಸಜ್ಜಾಗಿದ್ದಾರೆ. ಮಂಡ್ಯ, ಮೈಸೂರು, ಕೊಡಗು, ಚಿಕ್ಕಮಗಳೂರು ಸೇರಿದಂತೆ ಬೇರೆ ಬೇರೆ ಭಾಗದಿಂದ ಕೂಡ ಕಾಂಗ್ರೆಸ್ನ ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ತುಮಕೂರು ಭಾಗದಿಂದ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ. ಕಾರ್ಯಕ್ರಮದಲ್ಲಿ C M Siddaramaiah, D C M D K Shivakumar ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ಸಚಿವರು ಒಂದೇ ವೇದಿಕೆಯಲ್ಲಿ ಭಾಗಿಯಾಗ್ತಾರೆ. ಶ್ರೇಯಸ್ ಪಟೇಲ್ ಇರ್ಬೋದು, ಶಿವಲಿಂಗೇಗೌಡಗೂ ಕೂಡ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಲಾಗಿದೆ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮೂಡ್ ಬರಬೇಕು ಅನ್ನುವಂಥ ಕಾರಣಕ್ಕೆ ಈ ಕಾರ್ಯಕ್ರಮದ ಯಶಸ್ಸಿನ ಜವಾಬ್ದಾರಿಯನ್ನ ಅಲ್ಲಿನ ಅನೇಕ ನಾಯಕರಿಗೆ, ಮುಖಂಡರಿಗೆ ಕೊಡಲಾಗಿದೆ. ಹಾಸನ ಅಂತ ಬಂದಾಗ ಜೆಡಿಎಸ್ನ ಭದ್ರಕೋಟೆ, ಇಲ್ಲಿ ನಮ್ಮ ಒಂದು ಬಲ ಪ್ರದರ್ಶನ ಮಾಡ್ತೀವಿ ಅಂತ ಕಾಂಗ್ರೆಸ್ನ ನಾಯಕರು ಸಜ್ಜಾಗಿದ್ದಾರೆ. ಈಗಾಗಲೇ ಅದಕ್ಕೆ ಬೇಕಾಗಿರುವಂತಹ ವೇದಿಕೆ ಸಿದ್ಧತೆ ಇರ್ಬೋದು, ಆಸನಗಳ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಬರೀ ಹಾಸನ ಜಿಲ್ಲೆಯಾದ್ಯಂತ ಇರುವಂತ ಜನರು ಮಾತ್ರ, ಕಾರ್ಯಕರ್ತರು ಮಾತ್ರ ಕಾರ್ಯಕ್ರಮಕ್ಕೆ ಆಗಮಿಸೋದಿಲ್ಲ. ಒಂದು ಲಕ್ಷ ಆಸನಗಳ ವ್ಯವಸ್ಥೆಯನ್ನ ಈಗಾಗಲೇ ಮಾಡಲಾಗಿದೆ. ಮಂಡ್ಯ, ತುಮಕೂರು, ಅದೇ ರೀತಿಯಾಗಿ ರಾಮನಗರ ಸೇರಿದಂತೆ ಹಾಸನ, ಇಲ್ಲಿ ಅಕ್ಕಪಕ್ಕ ಇರುವಂತ ಎಲ್ಲಾ ಜಿಲ್ಲೆಯ ಜನರನ್ನು ಕೂಡ ಕರೆ ತರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಈ ಒಂದು ಕಾರ್ಯಕ್ರಮ ಅಂತ ಬಂದಾಗ ಸರ್ಕಾರವನ್ನ ಬಲಪಡಿಸುವಂತಹ ಕಾರ್ಯಕ್ರಮ, ಜೊತೆಗೆ ಈಗಾಗಲೇ ಸರ್ಕಾರಕ್ಕೆ ಈ ಬೈ ಎಲೆಕ್ಷನ್ನಲ್ಲೂ ಕೂಡ ಯಶಸ್ಸು ಸಿಕ್ಕಿರೋದ್ರಿಂದ ಮತ್ತಷ್ಟು ಜನರು ನಮಗೆ ಶಕ್ತಿ ಕೊಟ್ಟಿದ್ದಾರೆ, ಬಲ ಕೊಟ್ಟಿದ್ದಾರೆ, ಜೊತೆಗೆ ನಮ್ಗೆ ಸಪೋರ್ಟಿವ್ ಆಗಿದ್ದಾರೆ, ನಮ್ಮನ್ನ ಗೆಲ್ಸಿಕೊಡ್ತಾರೆ ಅನ್ನುವಂತ ಆ ನಂಬಿಕೆ, ವಿಶ್ವಾಸ ಮತ್ತಷ್ಟು ದುಪ್ಪಟ್ಟಾಗಿದೆ. ಹಾಗಾಗಿ ಈ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಈಗಾಗಲೇ ಇದಕ್ಕೆ ಬೇಕಾಗಿರುವಂತಹ ಸಿದ್ಧತೆ ಆಗಿದೆ. ಪೊಲೀಸ್ ನಿಯೋಜನೆ ಅಂತ ಬಂದಾಗ ಭದ್ರತೆಗೋಸ್ಕರ ಐದು ಎಸ್ ಪಿ, ಆರು ಹೆಚ್ಚುವರಿ ಎಸ್ ಪಿ, ಹನ್ನೆರಡು ಡಿವೈಎಸ್ಪಿ, ನಲವತ್ತು ಇನ್ಸ್ಪೆಕ್ಟರ್ ಮತ್ತು ಎಂಬತ್ತು ಡಿ ಎಸ್ ಪಿ ಎಸ್ ಐಗಳನ್ನ ಒಳಗೊಂಡಂತೆ ಎರಡು ಸಾವಿರ ಪೊಲೀಸರನ್ನ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಕರೆಸ್ಕೊಂಡು ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಸಾಕಷ್ಟು ಭದ್ರತೆಯನ್ನ ವಹಿಸಿದ್ದಾರೆ. ಕೇವಲ ಯಾರೋ ಒಬ್ಬ ನಾಯಕನ ಕಾರ್ಯಕ್ರಮ ಇದಲ್ಲ, ಇಪ್ಪತ್ತಕ್ಕೂ ಹೆಚ್ಚು ಸಚಿವರು ಈ ಒಂದೇ ವೇದಿಕೆಯಲ್ಲಿರ್ತಾರೆ. C M Siddaramaiah, D C M D K Shivakumar ಇಬ್ರು ಕೂಡ ಸರ್ಕಾರ ರಚನೆ ಆದಾಗಿನಿಂದ ನಾವಿಬ್ರು ಜೋಡೆತ್ತು ಅಂತಾನೆ ಕೆಲಸ ಮಾಡ್ಕೊಂಡು ಬಂದಿದ್ರು. ಈ ವೇದಿಕೆ ಕಾರ್ಯಕ್ರಮ ಕೂಡ ಅದೇ ನಿಟ್ಟಿನಲ್ಲಿ ನಡೆಯುತ್ತೆ. ಸರ್ಕಾರವನ್ನ ಮತ್ತಷ್ಟು ಬೂಸ್ಟ್ ಮಾಡೋದಕ್ಕೆ ಅಂತ ಸರ್ಕಾರಕ್ಕೆ ಸರ್ಕಾರದಲ್ಲಿ ಇರುವಂತಹ ಅನೇಕ ಸಚಿವರಿರ್ಬೋದು, ಶಾಸಕರಿರ್ಬೋದು, ಮುಖಂಡರು ಇರ್ಬೋದು, ಕಾರ್ಯಕರ್ತರಿರ್ಬೋದು, ಅವರೆಲ್ಲರಿಗೂ ಕೂಡ ಮತ್ತಷ್ಟು ಹುಮ್ಮಸ್ಸನ್ನ ಕೊಡೋದಕ್ಕೆ ಅಂತ ಈ ದೊಡ್ಡ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಈ ಹಿಂದೆ ಅನೇಕ ಕಾರ್ಯಕ್ರಮಗಳಾಗಿರ್ಬೋದು, ಗ್ಯಾರಂಟಿ ಸಮಾವೇಶಗಳಿರ್ಬೋದು, ಅನೇಕ ಸಭೆ ಸಮಾರಂಭಗಳಿರ್ಬೋದು ಆಗಿರ್ಬೋದು. ಬಟ್ ಈ ಕಾರ್ಯಕ್ರಮ ಹೆಚ್ಚು ಪ್ರಾಮುಖ್ಯತೆ ಅಥವಾ ವಿಶೇಷತೆ ಪಡ್ಕೊಳ್ತಾ ಇರೋದು ಯಾಕಪ್ಪ ಅಂತಂದ್ರೆ ಹಾಸನದಲ್ಲಿ ನಡೀತಾ ಇರೋದ್ರಿಂದ. ಹಾಸನ ಅಂತ ಬಂದಾಗ ದೇವೇಗೌಡರು ಕುಟುಂಬದ ಒಂದು ಕ್ಷೇತ್ರ ಅಥವಾ ಎಚ್ ಡಿ ಕುಮಾರಸ್ವಾಮಿ ಅವರ ಕುಟುಂಬದ ಕ್ಷೇತ್ರ, ಜೆಡಿಎಸ್ನ ಭದ್ರ ಕೋಟೆ ಅಂತ ಕರೆಸ್ಕೊಳ್ತಾ ಇತ್ತು. ಆ ಜೆಡಿಎಸ್ನ ಭದ್ರ ಕೋಟೆಯಲ್ಲಿ ಹೋಗಿನೇ ಸಡ್ಡು ಹೊಡೆಯೋದಕ್ಕೆ ಅಂತ ಕಾಂಗ್ರೆಸ್ನ ನಾಯಕರು ಸಜ್ಜಾಗಿದ್ದಾರೆ. ಈಗಾಗಲೇ ಚನ್ನಪಟ್ಟಣ ಗೆದ್ದಿರುವಂತ ಹುಮ್ಮಸ್ಸಿನಲ್ಲಿರುವಂತ ನಾಯಕರು ಈ ರೀತಿಯಾಗಿ ಸಮಾವೇಶಗಳನ್ನ ಮತ್ತೆ ಗ್ಯಾರಂಟಿ ಸಮಾವೇಶಗಳನ್ನ, ಕೃತಜ್ಞತಾ ಸಮಾವೇಶಗಳನ್ನ ಹಮ್ಮಿಕೊಳ್ಳೋದ್ರ ಮೂಲಕ ಸರ್ಕಾರವನ್ನ ಮತ್ತಷ್ಟು ಬಲಪಡಿಸ್ಕೊಳ್ತಾ ಇದ್ದಾರೆ. ಮತ್ತೊಂದ್ ಕಡೆ ಸಾಲು ಸಾಲಾಗಿ ಸಮಾವೇಶಗಳನ್ನ ಹಮ್ಮಿಕೊಂಡಿದ್ದಾರೆ. ಅದರ ಮೊದಲ ಸಮಾವೇಶವೇ ಇದು. ಈ ಸಮಾವೇಶ ಅಂತ ಬಂದಾಗ ಜನಕಲ್ಯಾಣ ಸಮಾವೇಶ ಇದು. ಈಗಾಗಲೇ ಅನೇಕ ಬಂಟಿಂಗ್ಸ್ಗಳು, ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದ್ದಾವೆ ಹಾಸನ ಜಿಲ್ಲೆಯಾದ್ಯಂತ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈಗಾಗಲೇ ಜನಕಲ್ಯಾಣ ಸಮಾವೇಶಕ್ಕೆ ಬೇಕಾಗಿರುವಂತ ಎಲ್ಲಾ ಸಿದ್ಧತೆ ಕೂಡ ಆಗಿದೆ. ಈ ಒಂದು ಸಮಾವೇಶಕ್ಕೆ ಮಂಡ್ಯ, ತುಮಕೂರು, ರಾಮನಗರ ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಜನರು, ಕಾರ್ಯಕರ್ತರು ಆಗಮಿಸ್ತಾ ಇದ್ದಾರೆ. ಯಾವ ರೀತಿ ಸಿದ್ಧತೆ ಇದೆ? ಕಾರ್ಯಕ್ರಮ ಎಕ್ಸಾಕ್ಟ್ ಆಗಿ ಎಷ್ಟೊತ್ತಿಗೆ ಶುರುವಾಗುತ್ತೆ?
ಜನಕಲ್ಯಾಣ ಸಮಾವೇಶ ಹಾಸನ ಜಿಲ್ಲೆಯ ಜೆ ಡಿ ಎಸ್ ಭದ್ರಕೋಟೆ ಅಂತ ಹೆಸರು ಮಾಡಿರುವಂತಹ ಹಾಸನ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ಕೂಡ ನಡೀತಾ ಇರುವಂಥದ್ದು. ಈಗಾಗಲೇ ಕೆಲವೊಂದು ಮಾಹಿತಿ ಪ್ರಕಾರ ಈಗಾಗಲೇ ಕೆಲವೊಬ್ಬರು ಮಂತ್ರಿಗಳು ಈಗಾಗಲೇ ಹಾಸನಕ್ಕೆ ಹಾಸನದಲ್ಲಿ ಕೂಡ ಬೀಡು ಬಿಟ್ಟಿದ್ದಾರೆ ಎನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಸುಮಾರು ಹನ್ನೊಂದು ಗಂಟೆಗೆ ಸಿ ಎಂ ಸಿದ್ದರಾಮಯ್ಯನವರು ಹಾಸನದ ಬೋನಹಳ್ಳಿಯ ಹೆಲಿಪ್ಯಾಡ್ಗೆ ಬಂದ ನಂತರ ಈ ಸಮಾವೇಶಕ್ಕೆ ಕೂಡ ಆಗಮಿಸ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಕಾಂಗ್ರೆಸ್ನ ಎ I C C ಮುಖಂಡರು surjewala ಏನಿದ್ದಾರೆ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಜೆ ಡಿ ಎಸ್ ಭದ್ರಕೋಟೆಯಲ್ಲಿ ಏನು ಇವತ್ತು ಕೈ ಕಡೆ ಒಂದ್ ಒಂದು ರೀತಿ ಕೈ ಪಡೆ ಏನಿದೆ ಒಂದು ರೀತಿ ಸಾಕಷ್ಟು ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಇರುವಂಥದ್ದು. ಯಾಕಂತಂದ್ರೆ ಈ ಕಳೆದ ಒಂದು ವಾರದಿಂದಲೂ ಸಾಕಷ್ಟು ಸಕಲ ರೀತಿಯಾಗಿ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಸೊ ಒಂದು ಲಕ್ಷ ಆಸನಗಳನ್ನು ಅಂದರೆ ಸೀಟ್ಗಳನ್ನು ಕೂಡ ಈಗಾಗಲೇ ಮಾಡಿರುವಂಥದ್ದು. ಅಂದರೆ ಕಾಂಗ್ರೆಸ್ನ ಅವರು ಹೇಳಿರುವಂತಹ ಪ್ರಕಾರ ಸುಮಾರು ಎರಡು ಲಕ್ಷ ಜನ ಕಾರ್ಯಕರ್ತರನ್ನು ಕೂಡ ಸೇರಿಸಿ ಇಲ್ಲಿ ಜೆ ಡಿ ಎಸ್ ಭದ್ರಕೋಟೆಯಲ್ಲಿ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಜೊತೆಗೆ dk shivakumar ಕೂಡ ಇಲ್ಲಿಗೆ ಬಂದು ಒಂದಿಷ್ಟು ಉಸ್ತುವಾರಿಯನ್ನು ನೋಡಿಕೊಂಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಇವತ್ತು ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಕೂಡ ಆರಂಭವಾಗುತ್ತೆ. ಮೊದಲು ಇದಕ್ಕೆ ಎರಡು ಮೂರು ಹೆಸರನ್ನು ಕೂಡ ಇಡಲಾಗಿತ್ತು, ಕೊನೆಗೆ ಅದು ಫೈನಲ್ ಆಗಿದ್ದು ಜನಕಲ್ಯಾಣ ಸಮಾವೇಶ ಅಂತಲೇ ಕೂಡ ಫೈನಲ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಹೆಚ್ಚಿನ ಭದ್ರತೆಯನ್ನು ಕೂಡ ಈಗಾಗಲೇ ಮಾಡಿದ್ದಾರೆ. ಹಾಸನ ಅಲ್ಲದೆ ಹೊರ ಜಿಲ್ಲೆಗಳಿಂದಲೂ ಕೂಡ ಪೊಲೀಸ್ ಸಿಬ್ಬಂದಿಗಳನ್ನು ಇಲ್ಲಿಗೆ ಡ್ಯೂಟಿಗೆ ಹಾಕಿರುವಂಥದ್ದು. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳನ್ನು ಹಾಕಿದ್ದಾರೆ ಅನ್ನುವ ಮಾಹಿತಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಿಂದ ಸಿಕ್ಕಿರುವಂಥದ್ದು. ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಆರಂಭವಾಗುತ್ತೆ. ಸುಮಾರು ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ, ಎರಡರಿಂದ ಮೂರು ಗಂಟೆವರೆಗೂ ಕಾರ್ಯಕ್ರಮ ಆಗುತ್ತೆ ಅನ್ನುವ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಒಂದು ಮಾತನ್ನು ಕೂಡ ಹೇಳ್ತಾ ಇದ್ರು dk shivakumar ಅವರು, ಇಲ್ಲಿ ಕಾಂಗ್ರೆಸ್ ಕೈ ಕಾರ್ಯಕರ್ತರನ್ನು ಬಲಪಡಿಸಲಿಕ್ಕೆ, ಜೊತೆಗೆ ಇಲ್ಲಿ ಇರೋರು ಇರುವಂಥದ್ದು ಏಕೈಕ ಕಾಂಗ್ರೆಸ್ ಶಾಸಕರು ಮತ್ತು ಒಬ್ಬರು ಸಂಸದರಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಕಾರ್ಯಕರ್ತರಿಗೆ ಹುಮ್ಮಸ್ಸು ತುಂಬಲಿಕ್ಕೆ, ಕೈ ಬಲಪಡಿಸಲಿಕ್ಕೆ ಈ ಸಮಾವೇಶವನ್ನು ಕೂಡ ಮಾಡ್ತಾ ಇದ್ದೀವಿ ಅನ್ನುವ ಮಾಹಿತಿಯನ್ನು ಸ್ವತಃ dk shivakumar ಅವರು ಈ ಕಳೆದ ಎರಡು ಮೂರು ದಿನಗಳ ಹಿಂದೆ ಬಂದಂತಹ ಸಂದರ್ಭದಲ್ಲಿ ಈ ಹೇಳಿಕೆಯನ್ನು ನೀಡಿದರು. ಹಾಗಾಗಿ ಎಲ್ಲೋ ಒಂದು ಕಡೆ ಜೆ ಡಿ ಎಸ್ನ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ಸು ಒಂದಿಷ್ಟು ತನ್ನ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಈ ರೀತಿಯಾದಂತಹ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಇನ್ನೊಂದು ಕಡೆ ಸಿದ್ದರಾಮಯ್ಯನವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇರುವುದರಿಂದ ಇರುವಂತಹ ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳು ಅದು ಅವರು ಕೂಡ ಒಂದು ಒಕ್ಕೂಟವನ್ನು ಕೂಡ ಮಾಡಿಕೊಂಡಿದ್ದಾರೆ. ಹಾಗಾಗಿ ಆ ಒಕ್ಕೂಟದ ಸಂಯುಕ್ತಾಶ್ರಯದಲ್ಲಿ ಜನಕಲ್ಯಾಣ ಸಮಾವೇಶ ಅನ್ನುವ ಹೆಸರನ್ನು ಇಟ್ಟು ಈಗಾಗಲೇ ಜನಕಲ್ಯಾಣ ಸಮಾವೇಶಕ್ಕೆ ಸಾಕಷ್ಟು ಕಾರ್ಯಕರ್ತರು ಹರಿದು ಬರ್ತಾರೆ, ದ ಏನು ಸಾಗರೋಪಾದಿಯಲ್ಲಿ ಬರ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಹಾಸನ, ತುಮಕೂರು, ಮಂಡ್ಯ, ಮೈಸೂರು ಮತ್ತು ಚಿಕ್ಕಮಗಳೂರು ಜಿಲ್ಲೆಯಿಂದ ಅತಿ ಹೆಚ್ಚು ಕಾರ್ಯಕರ್ತರು ಹಾಸನ ಜಿಲ್ಲೆಗೆ ಬರ್ತಾರೆ. ಅದರಲ್ಲೂ ಆ ಹಿಂದುಳಿದ ವರ್ಗಗಳ ಏನು ಆ ಸಂಖ್ಯೆಯವರೇನಿದ್ದಾರೆ ಅವರು ಹೆಚ್ಚಾಗಿ ಬರ್ತಾರೆ ಅನ್ನುವ ನಿರೀಕ್ಷೆಯನ್ನು ಕೂಡ ಇಲ್ಲಿ ಮಾಡಲಾಗ್ತದೆ. ಬಟ್ ಒಂದು ಕಡೆ ಏನಂತ ಅಂದರೆ dk shivakumar ಅವರು ಹೇಳಿರುವಂತಹ ಪ್ರಕಾರ ಇದು ಎಲ್ಲರೂ ಒಟ್ಟಿಗೆ ಮಾಡ್ತಿರುವಂತಹ ಕಾರ್ಯಕ್ರಮ, ಹಾಗಾಗಿ ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು ಅನ್ನುವ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಈಗ ನಾವು ವೇದಿಕೆಯ ಮುಂಭಾಗ ಕೂಡ ಇರುವಂಥದ್ದು. ಸಿ ಎಂ ಸಿದ್ದರಾಮಯ್ಯನವರು ಹನ್ನೊಂದು ಗಂಟೆಗೆ ಇಲ್ಲಿಗೆ ಆಗಮಿಸ್ತಾರೆ. ಅವ್ರ ಜೊತೆ ಮಂತ್ರಿ ಮಹೋದಯರು ಸಾಕಷ್ಟು ಜನ ಇಲ್ಲಿಗೆ ಬರ್ತಾರೆ. ಒಂದಿಷ್ಟು ಇವತ್ತಿನ ದೃಶ್ಯ ಏನಿದೆ ಅದನ್ನು ತೋರಿಸ್ತೀನಿ. ಈಗಾಗಲೇ ವೇದಿಕೆಯ ಮುಂಭಾಗದಲ್ಲಿ ಕೂಡ ಈಗಾಗಲೇ ಇರುವಂಥದ್ದು. ಈಗ ಬೃಹತ್ತು ದೊಡ್ಡದಾಗಿ ಮಾಡಿರ್ತಕ್ಕಂತಹ ವೇದಿಕೆಯ ಮುಂಭಾಗದಲ್ಲಿದ್ದೀವಿ. ಒಂದು ಕಡೆ ಸ್ವಾಭಿಮಾನಿ ಒಕ್ಕೂಟಗಳ ಜಂಟಿ ಆಶ್ರಯದಲ್ಲಿ ಜನಕಲ್ಯಾಣ ಸಮಾವೇಶ ಅನ್ನುವ ಬೋರ್ಡನ್ನು ಕೂಡ ಹಾಕಿರುವಂಥದ್ದು. ಇನ್ನೊಂದು ಕಡೆ ಈಗ ನಮ್ಮ ಬಲಭಾಗದಲ್ಲಿ ಸಾಕಷ್ಟು ಆಸನಗಳ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಮಾಡಲಾಗ್ತದೆ. ಯಾಕಂತಂದ್ರೆ ಒಂದು ಲಕ್ಷ ಜನರಿಗೆ ಚೇರ್ ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು. ಹೊರ ಜಿಲ್ಲೆಯಿಂದಲೂ ಕೂಡ ಬರ್ತಾರೆ. ಇಲ್ಲಿ ಟಾರ್ಗೆಟ್ ಇರುವಂಥದ್ದು ಮಂಡ್ಯ, ಮೈಸೂರು, ಹಾಸನ ಮತ್ತು ಚಿಕ್ಕಮಗಳೂರು, ತುಮಕೂರು ಜಿಲ್ಲೆಗಳಿಂದ ಸಾಕಷ್ಟು ಜನ ಬರ್ತಾರೆ. ಆಮೇಲೆ ಈಗ ಒಂದು ಒಂದೇ ಒಂದು ದೃಶ್ಯವನ್ನು ಕೂಡ ಈಗಾಗಲೇ ನೋಡ್ತಾ ಇರುವಂಥದ್ದು. ಎಲ್ಲ ಚೇರ್ನಲ್ಲೂ ಕೂಡ ಸಿದ್ದರಾಮಯ್ಯನವರ ಒಂದು ಫೋಟೋವನ್ನು ಕೂಡ ಈಗಾಗಲೇ ಈ ಚೇರ್ನಲ್ಲಿ ಹಾಕಿರುವಂತಹ ದೃಶ್ಯಗಳನ್ನು ನೋಡ್ತಾ ಇರ್ಬೋದು. ಯಾಕಂತಂದ್ರೆ ಇಲ್ಲಿ ಮುಂಭಾಗ ಇರುವಂತಹ ಚೇರ್ಗಳೇನಿದೆ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ಫೋಟೋವನ್ನು ಕೂಡ ಈಗಾಗಲೇ ಹಾಕಿರುವಂಥದ್ದು. ಹಾಗಾಗಿ ಈ ಬೃಹತ್ತು ದೊಡ್ಡ ಒಂದು ವೇದಿಕೆ ಏನು ನೋಡ್ತಾ ಇದೀವಿ, ಹಾಸನದ ಕೃಷ್ಣಾನಗರದಲ್ಲಿ ಇರ್ತಕ್ಕಂತಹ ಸುಮಾರು ಹತ್ತು ಎಕರೆಯಲ್ಲಿ ಮಾಡಿರುವಂತಹ ಬೃಹತ್ತು ಸಮ ಅಂದರೆ ಸಮಾವೇಶಕ್ಕೆ ವೇದಿಕೆ ಏನಿದೆ ಅದು ಸಕಲ ರೀತಿಯಲ್ಲಿ ಕೂಡ ಸಜ್ಜುಗೊಂಡಿರುವಂಥದ್ದು. ಪೊಲೀಸು ಇಲಾಖೆಯವರು ಕೂಡ ಸಂಪೂರ್ಣವಾಗಿ ಇಲ್ಲಿ ಸಿಬ್ಬಂದಿಗಳು ಕೆಲಸಕ್ಕೆ ತಲ್ಲೀನರಾಗಿರ್ತಕ್ಕಂಥದ್ದು. ಯಾವುದೇ ಅಹಿತಕರ ಘಟನೆ ನಡೆಯದಾಗೆ ಪೊಲೀಸ್ ಸಿಬ್ಬಂದಿಗಳನ್ನು ಕೂಡ ಈಗಾಗಲೇ ಇಲ್ಲಿ ಕೃಷ್ಣಾನಗರದಲ್ಲಿ ಕೂಡ ಪೊಲೀಸ್ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ. ಒಟ್ಟಾರೆ ಹನ್ನೊಂದು ಗಂಟೆಗೆ ಇಲ್ಲಿ ಜನಕಲ್ಯಾಣ ಸಮಾವೇಶ ಏನಿದೆ ಆ ಸಮಾವೇಶ ಕೂಡ ಆರಂಭವಾಗುತ್ತೆ. ಒಟ್ಟಾರೆ ಒಂದು ಕಡೆ ಕಾಂಗ್ರೆಸ್ನವರು ಹೇಳುವಂತಹ ಪ್ರಕಾರ ಇದು ಜೆ ಡಿ ಎಸ್ನ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ಸನ್ನ ಬಲಪಡಿಸಲಿಕ್ಕೆ ಈ ರೀತಿಯಾದಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅನ್ನುವ ಮಾತನ್ನು ಬಹಿರಂಗವಾಗಿ ಕೂಡ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರು ಸೇರಿದಂತೆ ಎಲ್ಲರೂ ಕೂಡ ಇದನ್ನ ಹೇಳಿದರು. ಒಟ್ಟಾರೆ ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ಗೆ ಟಕ್ಕರ್ ಕೊಡ್ಲಿಕ್ಕೆ ಈ ಸಮಾವೇಶವನ್ನು ಮಾಡ್ತಾ ಇರುವಂಥದ್ದು ಅನ್ನುವ ಕಾರ್ಯಕ್ರಮ ಇದಾಗಿರ್ತಕ್ಕಂಥದ್ದು. ಸೌಖ್ಯ.
Thank you Prakash live ಡೀಟೇಲ್ಸ್ಗೆ. ಈಗಾಗಲೇ ಜೆಡಿಎಸ್ನ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ ಅನ್ನ ಬಲಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಬೃಹತ್ತಾದ ಕಾರ್ಯಕ್ರಮವನ್ನ ನಡೆಸ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಈಗಾಗಲೇ ವಿಧಾನಸಭಾ ಎಲೆಕ್ಷನ್ನಲ್ಲಿ ಗೆದ್ದು ಬೀಗಿರೋದು ಜೊತೆಗೆ ಅದರ ಜೊತೆಗೆ ಬೈ ಎಲೆಕ್ಷನ್ನಲ್ಲೂ ಕೂಡ ಮೂರೂ ಕ್ಷೇತ್ರಗಳಲ್ಲೂ ಗೆದ್ದು ಬೀಗಿದೆ ಸರ್ಕಾರ. ಹೀಗಾಗಿ ಅದರ ನಿಟ್ಟಿನಲ್ಲಿ ಈ ಬೃಹತ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.